Good morning, D X N family. My name is Ananda Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಬಹಳ ದಿನಗಳಿಂದ ನಾನು ವೆಲ್ನೆಸ್ ಅಂದ್ರೇನು, ವೆಲ್ನೆಸ್ ಇಂಡಸ್ಟ್ರಿ ಅಂದ್ರೇನು ಅನ್ನೋದ್ರ ಬಗ್ಗೆ ಚಿಂತನ ಮಂಥನ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾನೆ ಇದ್ದೆ. ಇವತ್ತ ಅದಕ್ಕ ಕಾಲ ಕೂಡಿ ಬಂದಿದೆ ಅಂತ ನನಗನ್ನಿಸ್ತದ. What is wellness industry? Wellness ಅಂದ್ರೇನು? ವೆಲ್ನೆಸ್ ಅಂದ್ರ ಯೋಗಕ್ಷೇಮ ಅಂತ ಅರ್ಥ, ಅಥವಾ ಕ್ಷೇಮ ಅಂತ ಅರ್ಥ. ವೆಲ್ನೆಸ್ ಅಂದ್ರ ಬಹಳ ವಿಶಾಲವಾದ ಅರ್ಥವನ್ನ ಹೊಂದಿದೆ. ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ದೃಷ್ಟಿಯಿಂದಲೂ ನಾವು ಕ್ಷೇಮವಾಗಿ ಇರುವುದಕ್ಕ ವೆಲ್ನೆಸ್ ಅಂತಾರೆ. ವೆಲ್ನೆಸ್ ವೆಲ್ನೆಸ್ ಅನ್ನುವಂಥದ್ದ ಒಂದು ಇಂಡಸ್ಟ್ರಿ ಐತಿ. ಬಹಳ ಮಂದಿ ಗಮನಕ್ಕೆ ಬಂದಿಲ್ಲ, ಬಹಳ ಮಂದಿ ಗಮನಕ್ಕೆ ಬಂದಿಲ್ಲ ಅದು. ವೆಲ್ನೆಸ್ ಅನ್ನುವಂಥದ್ದ ಒಂದು ಇಂಡಸ್ಟ್ರಿ ಐತಿ ಅನ್ನುವಂಥದ್ದು ಬಹಳ ಮಂದಿ ಗಮನಕ್ಕ ಬಂದಿಲ್ಲ ಅದು. ಏನ್ರಿ, ಅದು ಬಹಳ ಪ್ರಚಲಿತ ಐತಿ. ವಿಶೇಷವಾಗಿ ಮುಂದುವರಿದ ರಾಷ್ಟ್ರಗಳಲ್ಲಿ ಈ ವೆಲ್ನೆಸ್ ಅನ್ನ ಬಹಳಷ್ಟು ಬಳಸ್ತಾರೆ. ಮುಂದುವರೆದ ರಾಷ್ಟ್ರ ಯಾವುದೇ ಆಗಿರ್ಬೋದು. ಏನ್ರಿ, ಈಗ ವೆಲ್ನೆಸ್ ಉದ್ಯಮವು ಗ್ರಾಹಕರು ದೈಹಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ಒಳಗೊಂಡಂತೆ ತಮ್ಮ ಸಮಗ್ರ ಆರೋಗ್ಯವನ್ನು ಪೂರ್ವಭಾವಿಯಾಗಿ ಸುಧಾರಿಸಲು ಅನುವು ಮಾಡಿಕೊಡುವ ಉತ್ಪನ್ನಗಳು, ಸೇವೆಗಳು ಮತ್ತು ಚಟುವಟಿಕೆಗಳನ್ನು ಒಳಗೊಂಡಿರುವ ಜಾಗತಿಕ ಬಹು ಟ್ರಿಲಿಯನ್ ಡಾಲರ್ ಮಾರುಕಟ್ಟೆ ಇದು. ಎಂಥ ಅದ್ಭುತ ಐತ್ ನೋಡ್ರಪ್ಪ ಇದು. ಆ ನಮ್ಮ ಕಣ್ಣುಗಳನ್ನು ತೆರೆಸುವಂತಹ ಒಂದು ಉದ್ಯಮ ಇದು, ವೆಲ್ನೆಸ್ ಇಂಡಸ್ಟ್ರಿ. ಬಹು ಟ್ರಿಲಿಯನ್ ಡಾಲರ್ ಮಾರುಕಟ್ಟೆ ಇದು.
ಸಣ್ಣ ಪುಟ್ಟ ಮಾರುಕಟ್ಟೆ ಅಲ್ಲ ಇದು. ಇಲ್ಲಿ ಏನಂದ್ರ ಎಷ್ಟು ಚಂದ ಹೇಳ್ತಾರ ನೋಡ್ರಿ, ದೈಹಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ಒಳಗೊಂಡಂತೆ ತಮ್ಮ ಸಮಗ್ರ ಆರೋಗ್ಯವನ್ನು ಪೂರ್ವಭಾವಿಯಾಗಿ ಪೂರ್ವಭಾವಿಯಾಗಿ ಅಂದ್ರೆ ಅಡ್ವಾನ್ಸ್ ಸುಧಾರಿಸಲು ಅನುವು ಮಾಡಿಕೊಡುವ ಉತ್ಪನ್ನಗಳು, ಸೇವೆಗಳು ಮತ್ತು ಚಟುವಟಿಕೆಗಳನ್ನು ಒಳಗೊಂಡಿರುವ ಜಾಗತಿಕ ಬಹು ಟ್ರಿಲಿಯನ್ ಡಾಲರ್ ಮಾರುಕಟ್ಟೆ ಇದಾಗಿದೆ. ಇದು ವೈಯಕ್ತಿಕ ಆರೈಕೆ, ಫಿಟ್ನೆಸ್ಸು, ಮೈಂಡ್ ಫುಲ್ನೆಸ್ ಮತ್ತು ಯೋಗಕ್ಷೇಮ ಪ್ರವಾಸೋದ್ಯಮದಂತಹ ವೈವಿಧ್ಯಮಯವ ಮಯವಾದಂತಹ ವಲಯಗಳನ್ನು ಒಳಗೊಂಡಿದೆ. ಇವೆಲ್ಲವೂ ಗ್ರಾಹಕರು ದೀರ್ಘಕಾಲ ಬದುಕಬೇಕು, ಉತ್ತಮವಾಗಿ ಅನುಭವಿಸಬೇಕು ಮತ್ತು ಸಮತೋಲನದ ಪ್ರಜ್ಞೆಯನ್ನು ಕಂಡುಕೊಳ್ಳಬೇಕು ಎಂಬ ಬಯಕೆಯಿಂದ ನಡೆಸಲ್ಪಡುತ್ತದೆ. ನೋಡ್ರಿ, ಆ ಎಷ್ಟು ಅದ್ಭುತವಾಗೈತಿ. ವೆಲ್ನೆಸ್ ಅನ್ನೋದ್ರ ಅರ್ಥನ ಬಹಳ ಅಪಾರವಾಗಿ, ವಿಶಾಲವಾಗಿ, ಆಳವಾಗಿ ಐತ. ಒಬ್ಬ ವ್ಯಕ್ತಿಯ ಸಂಪೂರ್ಣ ಯೋಗಕ್ಷೇಮವನ್ನು ನೋಡ್ಕೊಳ್ಳುವಂತಹದ್ದು, ಅದು ಅಡ್ವಾನ್ಸ್ ಆಗಿ. ಕಾಯಿಲೆ ಬಿದ್ದ ಮೇಲಲ್ಲ, ಕಾಯಿಲೆ ಅನ್ನೋ ಪದಾನೇ ಬರೋಂಗಿಲ್ಲ ಅಲ್ಲಿ. ಕಾಯಿಲೆ ಅನ್ನೋ ಪದಾನೇ ಬರಬಾರ್ದು. ವಯಸ್ಸಾಗಿ ವಯೋ ವಯೋಮಿತಿಗನುಸಾರವಾಗಿ ಮನುಷ್ಯ ಕೊನೆಗೆ ತನ್ನ ಪ್ರಾಣವನ್ನು ಬಿಡುವುದು ಸಹಜ. ಅದು ಅದು ಈ ಲೋಕದ ಒಂದು ರೀತಿ, ನೀತಿ, ಪದ್ಧತಿ. ಬಟ್ ನಮ್ಮ ಆಯುಷ್ಯ ಮುಗಿದು ನಾವು ಪ್ರಾಣವನ್ನು ಕಳ್ಕೊಳ್ಳುವವರೆಗೆ ಅತ್ಯಂತ ಆರೋಗ್ಯದಿಂದ ಇರ್ಬೇಕಲ್ಲ ನಾವು. ಅಡ್ವಾನ್ಸ್ ಆಗಿ ಆರಾಮ್ ಇರ್ಬೇಕು ನಾವು. ಎಂದೆಂದಿಗೂ ನಾವು ಕಾಯಿಲೆಯನ್ನು ಪದಾನೇ ನಮ್ಮ ಹತ್ರ ಬರಬಾರ್ದು. ಅಂಥ ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡುದು, ಒಳ್ಳೊಳ್ಳೆಯ ಕೆಲಸಗಳನ್ನ ಮಾಡುದು, ಅದಕ್ಕೇನಂತಾರಪ್ಪ ಅಂದ್ರೆ ವೆಲ್ನೆಸ್ ಇಂಡಸ್ಟ್ರಿ ಅಂತಾರ. ಅದು ಏನನ್ನ ಒಳಗೊಂಡದಪ್ಪ, ಈ ಇಂಡಸ್ಟ್ರಿ ಒಳಗೆ ಏನೇನ್ ಐತಪ್ಪ ಅಂತಂದ್ರ, ದೈಹಿಕ ಸ್ವಾಸ್ಥ್ಯ ಮೊಟ್ಟ ಮೊದಲಿಗೆ. ಇದರಲ್ಲಿ ಫಿಟ್ನೆಸ್ಸು ಮತ್ತು ವ್ಯಾಯಾಮ, ಪೋಷಣೆ, ತೂಕ ನಷ್ಟ, ನಿದ್ರೆ ಮತ್ತು ವೈಯಕ್ತಿಕಗೊಳಿಸಿದ ಆರೈಕೆ ಸೇವೆ, ಮತ್ತ ಮಾನಸಿಕ ಮತ್ತು ಭಾವನಾತ್ಮಕ ಸ್ವಾಸ್ಥ್ಯ. ಬರೇ ದೈಹಿಕ ಸ್ವಾಸ್ಥ್ಯ ಅಷ್ಟೇ ಅಲ್ಲ, ಮಾನಸಿಕ ಮತ್ತು ಭಾವನಾತ್ಮಕ ಭಾವನಾತ್ಮಕ ಸ್ವಾಸ್ಥ್ಯ, ಒತ್ತಡ, ಮೈಂಡ್ಫುಲ್ನೆಸ್, ಧ್ಯಾನ ಮತ್ತು ಮಾನಸಿಕ ಆರೋಗ್ಯವನ್ನು ನಿರ್ವಹಿಸುವುದರ ಮೇಲೆ ಕೇಂದ್ರೀಕರಿಸಿದ ಚಟುವಟಿಕೆಗಳು ಮತ್ತು ಸೇವೆಗಳು.
ಇನ್ನು ಮೂರನೇದೇನಪ್ಪಾ ಅಂತಂದ್ರ ಆಧ್ಯಾತ್ಮಿಕ ಸ್ವಾಸ್ಥ್ಯ. ಉದ್ದೇಶ ಶಾಂತಿ ಮತ್ತು ಆಧ್ಯಾತ್ಮಿಕ ಶಾಂತಿಯನ್ನು ಅಥವಾ ತೃಪ್ತಿಯನ್ನು ಉತ್ತೇಜಿಸುವ ಅಭ್ಯಾಸಗಳು ಮತ್ತು ಉತ್ಪನ್ನಗಳು. ಇನ್ನ ವೈಯಕ್ತಿಕ ಆರೈಕೆ ಮತ್ತು ಸೌಂದರ್ಯ. ವೈಯಕ್ತಿಕ ಆರೈಕೆ ಮತ್ತು ಸೌಂದರ್ಯ. ಈ ವಲಯವು ಕ್ರಿಯಾತ್ಮಕ ಗುಣಲಕ್ಷಣಗಳು, ನೈಸರ್ಗಿಕ ಪದಾರ್ಥಗಳು ಮತ್ತು ವಯಸ್ಸಾದ ವಿರೋಧಿ ಪ್ರಯೋಜನಗಳನ್ನು ಹೊಂದಿರುವ ಉತ್ಪನ್ನಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಇನ್ನ ಕೆಲಸದ ಸ್ಥಳದ ಸ್ವಾಸ್ಥ್ಯ. ಉದ್ಯೋಗಿಗಳ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಸುಧಾರಿಸಲು ಉದ್ಯೋಗದಾತರು ನೀಡುವ ಕಾರ್ಯಕ್ರಮಗಳು ಮತ್ತು ಸಂಪನ್ಮೂಲಗಳು. ಇನ್ನ ಸ್ವಾಸ್ಥ್ಯ ಪ್ರವಾಸೋದ್ಯಮ. ಪ್ರಯಾಣವು ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮವನ್ನು ಸಾಧಿಸುವತ್ತ ಗಮನ ಹರಿಸಿತು. ಇನ್ನ ಪ್ರಮುಖ ಗುಣಲಕ್ಷಣಗಳು. ಗ್ರಾಹಕ ಚಾಲಿತ. ಈ ಉದ್ಯಮವು ತಮ್ಮ ದೈನಂದಿನ ಜೀವನದಲ್ಲಿ ಯೋಗಕ್ಷೇಮವನ್ನು ಸಂಯೋಜಿಸಲು ಬಯಸುವ ಸಕ್ರಿಯ ಗ್ರಾಹಕ ನೆಲೆಯಿಂದ ರೂಪುಗೊಂಡಿದೆ. ಸಮಗ್ರ ವಿಧಾನ. ಇದು ಕೇವಲ ದೈಹಿಕ ಆರೋಗ್ಯವನ್ನು ಮೀರಿ ವ್ಯಕ್ತಿಯ ಒಟ್ಟಾರೆ ಯೋಗಕ್ಷೇಮವನ್ನು ಪರಿಗಣಿಸುತ್ತದೆ. ಬಹಳ ಗಮನವಿಟ್ಟು ನೋಡಬೇಕು, ಕೇಳ್ಬೇಕು ಇದನ್ನ. ಪೂರ್ವಭಾವಿ ಮತ್ತು ತಡೆಗಟ್ಟುವಿಕೆ. ಪ್ರತಿಕ್ರಿಯಿಸುವುದಷ್ಟೇ ಅಲ್ಲ, ವ್ಯಕ್ತಿಗಳು ಅನಾರೋಗ್ಯಕ್ಕೆ ಪ್ರತಿಕ್ರಿಯಿಸುವುದಷ್ಟೇ ಅಲ್ಲ, ಅನಾರೋಗ್ಯವನ್ನು ತಡೆಗಟ್ಟಲು ಮತ್ತು ಅವರ ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ ಎಂಬ ಕಲ್ಪನೆಯ ಮೇಲೆ ಇದು ನಿರ್ಮಿಸಲಾಗಿದೆ. ಇನ್ನ ಇದು ವೈವಿಧ್ಯಮಯವಾದಂತಹ ಮಾರುಕಟ್ಟೆ. ಕ್ಷೇಮ ಆರ್ಥಿಕತೆಯು ಫಿಟ್ನೆಸ್ ಅಪ್ಲಿಕೇಶನ್ಗಳು ಮತ್ತು ಯೋಗ ರಿಟ್ರೀಟ್ಗಳಿಂದ ಹಿಡಿದು ಸಾವಯವ ಆಹಾರ ಮತ್ತು ಸ್ಪಾ ಸೇವೆಗಳವರೆಗೆ ವ್ಯಾಪಕ ಶ್ರೇಣಿಯ ವಲಯಗಳನ್ನು ಒಳಗೊಂಡಿದೆ. ಬೆಳವಣಿಗೆ ಮತ್ತು ಪ್ರಾಮುಖ್ಯತೆ. ಇದರ ಬೆಳವಣಿಗೆ ಮತ್ತು ಪ್ರಾಮುಖ್ಯತೆ. ಕ್ಷೇಮ ಉದ್ಯಮವು ಗಮನಾರ್ಹ ಜಾಗತಿಕ ಬೆಳವಣಿಗೆ ಬೆಳವಣಿಗೆಯನ್ನು ಕಂಡಿದೆ. ಕ್ಷೇಮ ಉದ್ಯಮ ಅಂದ್ರೆ ವೆಲ್ನೆಸ್ ಇಂಡಸ್ಟ್ರಿ ನಿರಂತರವಾಗಿ ಇತರ ವಲಯಗಳನ್ನು ಮೀರಿಸುತ್ತಿದೆ ಮತ್ತು ಅನೇಕ ಗ್ರಾಹಕರಿಗೆ ಪ್ರಮುಖ ಜೀವನ ಶೈಲಿ ಮೌಲ್ಯವಾಗಿದೆ. ಇದು ಸ್ವ ಆರೈಕೆ, ಒತ್ತಡ ಕಡಿತ, ಆರೋಗ್ಯಕರ ವಯಸ್ಸಾದಿಕೆ ಮತ್ತು ಒಟ್ಟಾರೆ ಸಮತೋಲನದ ಬಯಕೆಯ ಮಹತ್ವದ ಬಗ್ಗೆ ಹೆಚ್ಚುತ್ತಿರುವ ಅರಿವನ್ನು ಪ್ರತಿಬಿಂಬ ಪ್ರತಿಬಿಂಬಿಸುತ್ತದೆ ಅಂತ ಹೇಳ್ತಾರೆ. ಅಂದ್ರ ಏನಂದ್ರ ನೋಡ್ರಿ ಎಷ್ಟು ಅದ್ಭುತದ.
ಇದು ಸ್ವ ಆರೈಕೆ, ಒತ್ತಡ ಕಡಿತ, ಆರೋಗ್ಯಕರ ವಯಸ್ಸಾದಿಕೆ ಮತ್ತು ಒಟ್ಟಾರೆ ಸಮತೋಲನದ ಬಯಕೆಯ ಮಹತ್ವದ ಬಗ್ಗೆ ಹೆಚ್ಚುತ್ತಿರುವ ಅರಿವನ್ನು ಪ್ರತಿಬಿಂಬಿಸುತ್ತದೆ ಅಂತ ಹೇಳ್ತಾರೆ. ಎಷ್ಟು ಮಹತ್ವವಾದಂತದ್ದೈತಪ್ಪ ಅಂದ್ರ ಅತ್ಯಮೂಲ್ಯವಾದಂತಹದ್ದಿದು. ನೀವು ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಆರ್ಥಿಕವಾಗಿ ಎಲ್ಲ ದೃಷ್ಟಿಯಿಂದಲೂ ನೀವು ಆರೋಗ್ಯಕರವಾಗಿರುವಂತಹದ್ದಕ್ಕ, ಸ್ವಾಸ್ಥ್ಯಯುತವಾಗಿರುವಂತಹದ್ದಕ್ಕ, ಕ್ಷೇಮವಾಗಿರುವಂತಹದ್ದಕ್ಕ, ಕ್ಷೇಮವಾಗಿ ಇರುವಂತಹದ್ದಕ್ಕ ವೆಲ್ನೆಸ್ ಇಂಡಸ್ಟ್ರಿ ಅಂತ. ಇದು ಮುಂದುವರಿದ ರಾಷ್ಟ್ರಗಳಲ್ಲಿ ಬಹಳಷ್ಟು ಪ್ರಚಲಿತ ಆಗ್ಯದ, ಸಿಕ್ಕಾಪಟ್ಟಿ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದು. ಅಂದ್ರ ಇಲ್ಲೇ ಚಿಕಿತ್ಸೆ ತಗೊಳ್ಳೋಕ್ಕಿಂತ ಪೂರ್ವದಲ್ಲಿಯೇ ನಮ್ಮ ಆರೋಗ್ಯವನ್ನು ಸರಿಯಾಗಿ ಇಟ್ಕೊಳ್ಳೋದು. ಆ ಆರೋಗ್ಯವನ್ನ ನಾವು ಕಾಯಿಲೆ ಬೀಳೋಕ್ಕಿಂತ ಪೂರ್ವದಲ್ಲೇ ನಮ್ಮ ದೇಹವನ್ನ ನಾವು ಸರಿಯಾಗಿ ಇಟ್ಟುಕೊಳ್ಳೋದು, ನಮ್ಮ ಮನಸ್ಸನ್ನ ನಾವು ಸರಿಯಾಗಿ ಇಟ್ಟುಕೊಳ್ಳೋದು, ನಮ್ಮ ದಿನಚರಿಯನ್ನ ನಾವು ಸರಿಯಾಗಿ ಇಟ್ಟುಕೊಳ್ಳೋದು. ಹೀಗೆ ಇರುವುದರಿಂದ ನಾವು ನಮ್ಮ ಆಯುಷ್ಯವನ್ನ ಪೂರ್ಣ ಆನಂದದಿಂದ, ಖುಷಿ ಖುಷಿಯಾಗಿ, ಸ್ವತಂತ್ರವಾಗಿ, ನೆಮ್ಮದಿಯಿಂದ ಕಳೆಯಲು ಸಾಧ್ಯವಾಗುತ್ತದೆ ಅನ್ನುವಂತಹ ಮಾತನ್ನು ಹೇಳ್ತೀನಿ. ಇದು ಬಹಳ ಮಹತ್ವದ ವಿಚಾರ. ಈ ಬಗ್ಗೆ ಇನ್ನಷ್ಟು ಮುಂದಿನ ದಿನಮಾನಗಳಲ್ಲಿ ನಾನು ಮಾತನಾಡುವವನಿದ್ದೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿದ್ರೆ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಮತ್ತೆ ನಮಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಮತ್ತ ಕಮೆಂಟ್ ಬಾಕ್ಸ್ ಒಳಗ ತಮ್ಮ ಅಭಿಪ್ರಾಯಗಳನ್ನು ಕೂಡ ಹಾಕ್ರಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.